ನೋಡ್ರಿ, ಸ್ವಾಮೀಜಿ ಹೇಳ್ತಾರಪ್ಪ ಅಂದ್ರೆ ಅವ್ರ ಬಾಯಿಯಲ್ಲಿ ಈ ಮಾತು ಬೇರೆದವ್ರು ಹಾಕ್ತಾ ಇದ್ದಾರೆ.
Siddaramaiah ಬದಲಾವಣೆ ಸಾಧ್ಯನೇ ಇಲ್ಲ. 100ಕ್ಕೆ 100 ಯಾವ ಕಾರಣಕ್ಕೂ Siddaramaiah ಬದಲಾವಣೆ ಆಗೋದಿಲ್ಲ. ಆದರೆ ಸ್ವಾಮಿಗಳು ಇದ್ರಾಗ ಆ್ಯಕ್ಚುಲ್ ಬರಬಾರ್ದು. ಅವರು ಧಾರ್ಮಿಕ ಸ್ವಾಮಿಗಳು, ಧಾರ್ಮಿಕ ಕೆಲಸವನ್ನು ಮಾಡಿಕೊಂಡು ಅವರು ಮಠದೊಳಗೆ ಅವರು ಇರೋದು ಬಹಳ ಒಳ್ಳೆಯದು.
ಇದೇ ಮೊದಲ ಬಾರಿಗೆ ಸಿಎಂ ಅನ್ನು ಬದಲಾವಣೆ ಮಾಡಬೇಕು ಅನ್ನೋ ಕೂಗಿಗೆ ಏನು ಆಕ್ರೋಶವನ್ನು ವ್ಯಕ್ತಪಡಿಸಿದಂಥ ಅಹಿಂದ ಸಂಘಟನೆ ಇಂದು ಕಾಂಗ್ರೆಸ್ ಸರ್ಕಾರ ನಿಂತಿರುವುದು ಅಹಿಂದದ ಬೆಂಬಲದೊಂದಿಗೆ. ಒಂದು ವೇಳೆ Siddaramaiah ನವರನ್ನು ನಾವು ಬದಲಾವಣೆ ಮಾಡ್ತೇವೆ ಅಂತ ಕಾಂಗ್ರೆಸ್ ಸರ್ಕಾರ ಹೊರಟರೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನಾವು ಉಗ್ರ ಪ್ರತಿಭಟನೆಯನ್ನು ಮಾಡ್ತೇವೆ. ರಾಜ್ಯಾದ್ಯಂತ ನಾವು ಈ ಒಂದು ಪ್ರತಿಭಟನೆಯನ್ನು ಹೋರಾಟದ ಮುಖಾಂತರ ಈ ಒಂದು ಸಿಎಂ ಬದಲಾವಣೆಯ ಕೂಗು ಕೇಳಿ ಬರ್ತಾ ಇದೆ, ಅದರ ವಿರುದ್ಧ ಹೋರಾಟ ನಡೆಯಲಿದೆ ಅನ್ನೋ ಮಾತನ್ನು ಅಹಿಂದ ಸಂಘಟನೆಯ ನಾಯಕರು ಹೇಳಿದ್ದಾರೆ.
ಇವತ್ತು ಅಹಿಂದ ಸಭೆ ನಡೆಸ್ತಕ್ಕಂಥ ಉದ್ದೇಶ ಏನರಪ್ಪ ಅಂತಂದ್ರೆ, ಈಗ ಬರುವ ಆಗಸ್ಟ್ ತಿಂಗಳಲ್ಲಿ Siddaramaiah ನವ್ರಿಗೆ 78 ವರ್ಷ, 77 ವರ್ಷ ಮುಗಿದು 78ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಅವ್ರದ್ದೊಂದು ಹುಟ್ಟುಹಬ್ಬವನ್ನು ವಿಜೃಂಭಣೆಯಿಂದ ನಾವು Hubballi ಯಲ್ಲಿ ಆಚರಣೆ ಮಾಡಬೇಕು. ಹುಟ್ಟುಹಬ್ಬವನ್ನು ಆಚರಿಸಿ ಒಂದು 100 kg ಕೇಕನ್ನು ತರಿಸಿ Siddaramaiah ನವ್ರ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದ್ರ ಮುಖಾಂತರ ಈ ರಾಜ್ಯದಲ್ಲಿರ್ತಕ್ಕಂಥ ಸಾಧಕರಿಗೆ Siddaramaiah ಅಹಿಂದ ರತ್ನ ಅಂತೇಳಿ ಪ್ರಶಸ್ತಿಯನ್ನು ಕೊಡಬೇಕು. ಸಾಧಕರನ್ನ ನಾವು ಗುರುತಿಸಿ ಸಮಾಜದಲ್ಲಿ ಮುಂಚಿನ ಇರ್ತಕ್ಕಂಥ ಸಮಾಜ ಯಾರ್ಯಾರನ್ನು ಗುರುತಿಸತ್ತಲ್ಲ ಅಂಥವ್ರನ್ನು ನಾವು ಗುರುತಿಸಿಕೊಂಡು ಸುಮಾರು 50ಕ್ಕೂ ಹೆಚ್ಚು ಜನರಿಗೆ ನಾವು ಪ್ರಶಸ್ತಿಯನ್ನು ಕೂಡ ಕೊಡ್ತಾ ಇದ್ದೇವೆ. ಅದು Siddaramaiah ನವರ ಹುಟ್ಟುಹಬ್ಬವನ್ನು Hubballi ಯಲ್ಲಿ ಆಚರಣೆ ಮಾಡೋದ್ರಿಂದ ಇಡೀ ಉತ್ತರ ಕರ್ನಾಟಕದಲ್ಲಿ ಇರ್ತಕ್ಕಂಥ ಸಮಸ್ತ ಜನತೆಗೆ ಏನಂತಲ್ಲ ದೊಡ್ಡ ಶಕ್ತಿ ಬಂದಂಗೆ ಆಗ್ತೈತಿ. ಇವತ್ತು ರೈತರಿಗಿರ್ಬೋದು, ಕೂಲಿ ಕಾರ್ಮಿಕರಿಗಿರ್ಬೋದು, ಇಡೀ ಬಡವರ್ಗರಿಗೆ ಒಂದು ದೊಡ್ಡ ಶಕ್ತಿ ಬಂದಂಗೆ ಆಗ್ತೈತಿ. ನಿರ್ಣಯವನ್ನು ತಗೊಂಡೇವಿ. ನಿರ್ಣಯವನ್ನು Hubballi ಯಲ್ಲೇ ಆಚರಣೆ ಮಾಡಬೇಕು. ಎಷ್ಟೋ ಅದು ಸಮಸ್ಯೆ ಬಂದರೂ ಕೂಡ ಅದನ್ನು ಅಡೆತಡೆ ಬರಲಾರ್ದಂಥ ರೀತಿಯೊಳಗೆ ನಾವು ಒಂದು ಸಮಸ್ಯೆಗಳನ್ನ ದೂರ ಮಾಡ್ಕೋತೀವಿ. Hubballi ಯಲ್ಲೇ Siddaramaiah ನವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತೇವೆ. ಹುಟ್ಟುಹಬ್ಬ ಆಚರಣೆ ಮಾಡೋದ್ರ ಜೊತೆಗೆ Siddaramaiah ಅಹಿಂದ ರತ್ನ ಅಂತೇಳಿ ಅವಾರ್ಡನ್ನು ಕೂಡ ನಾವು ಕೊಡ್ತೇವೆ. ಅವರೊಬ್ಬ ಮಹಾನ್ ನಾಯಕರು. ಅವರು Siddaramaiah ನವ್ರ ಹೆಸರಲ್ಲೇ ಅದೇನಾದ್ರು ನಾವು ಪ್ರಶಸ್ತಿ ಕೊಟ್ಟೆವಪ್ಪ ಅಂತಂದ್ರೆ ಆ ಪ್ರಶಸ್ತಿ ತಗೊಳ್ಳೋ ಮನುಷ್ಯಾಗ ಒಂದು ದೊಡ್ಡ ಗೌರವ ಬರ್ತೈತಿ.
ಇವತ್ತು ಮತಿ ಶಕ್ತಿಗಳಿಗೆ ಯಾರು ಒಂದು ಉತ್ತರ ಇದಾರಪ್ಪ, ಯಾರು ಒಬ್ಬರು ಉತ್ತರ ಕೊಡೋ ಕೆಪಾಸಿಟಿ ಐತಪ್ಪ ಅಂದ್ರೆ ಅದು ಸನ್ಮಾನ್ಯ Siddaramaiah ಸಾಹೇಬ್ರಿಗೆ ಐತಂತ ನಿಮ್ಮ ಮೂಲಕ ನಾನು ಹೇಳಬಯಸ್ತೇನೆ. ಎರಡನೇದಾಗಿ, Siddaramaiah ಸಾಹೇಬರಿಗೆ ಏನಾದರೂ ಬದಲಾವಣೆ ಮಾಡುವ ಸಂದರ್ಭ ಬಂದಲ್ಲಿ ಅದು ಬರಂಗಿಲ್ಲ. ಯಾಕಂತಂದರೆ ಹೈಕಮಾಂಡ್ ಮೊದಲೇ ತೀರ್ಮಾನ ಮಾಡಿ ಅವ್ರು ಕೊಟ್ಟಿದೆ. ಎರಡನೇದ್ದು, ಅವರು ಎಲೆಕ್ಟೆಡ್ CM, ಅವ್ರೇನು ಸೆಲೆಕ್ಷನ್ ಯಾರೂ ಮಾಡಿಲ್ಲ ಅವ್ರಿಗೆ, ಅವರು ಎಲೆಕ್ಟೆಡ್ CM. ಹಾಗಾಗಿ ಅವ್ರಿಗೇನಾದ್ರು ಬದಲಾವಣೆ ಮಾಡುವಂಥ ಸಂದರ್ಭ ಬಂದಲ್ಲಿ ಅಹಿಂದ ತನ್ನ ಇಡೀ ಶಕ್ತಿಯನ್ನು ತಗೊಂಡು ಇಡೀ ರಾಜ್ಯದಾಗ ನಾವು ಒಂದು ಪ್ರತಿಭಟನೆ ಮೂಲಕ ಅದು ಎಷ್ಟು ಮಟ್ಟಿಗೆ ಪ್ರತಿಭಟನೆ ಆಕೈತೆ ಅಂದ್ರೆ ಊಹೆ ಮಾಡೋಕ್ಕೂ ಆಗಂಗಿಲ್ಲ. ಅಷ್ಟು ಅಖಂಡ ಕರ್ನಾಟಕದಾಗ ಎಲ್ಲ ಕಡೆಯೂ ನಮ್ಮ ಶಕ್ತಿ ಐತಿ. ನಾವು ಸಾವಿರಾರು ಲಕ್ಷಾಂತರ ಜನರು ಏನು ಇವತ್ತು ಅಹಿಂದದಾಗ ಇದ್ದೀವಿ, ನಾವು ಎಲ್ಲರೂ ರೋಡ್ಗಳಿತೀವಿ ಅನ್ನೋದು ಒಂದು ಮಾತು, ಇದು ಸತ್ಯ. ನೋಡ್ರಿ, ಸ್ವಾಮೀಜಿ ಹೇಳ್ತಾರಪ್ಪ ಅಂದ್ರೆ ಅವ್ರ ಬಾಯಿಯಲ್ಲಿ ಈ ಮಾತು ಬೇರೆದವ್ರು ಹಾಕ್ತಾ ಇದ್ದಾರೆ. ಅವರು ತಿಳ್ಕೋಬೇಕು ಏನಂತಂದರೆ, ಇವತ್ತು ಕರ್ನಾಟಕದಾಗ ಏನಾರ ಒಂದು ನಮ್ಮ 138 37 ಮಂದಿ ಏನು ಬಂದೀವಿ, ಅದು ಯಾರ್ಲಿಂದ ಬಂದಿತ್ತಪ್ಪ ಅನ್ನೋದು ಫಸ್ಟ್ ಅವರು ತಿಳ್ಕೋಬೇಕು. ಈಗ ಸ್ವಾಮಿಯಾರು ಹೇಳ್ತಾರೆ, ಈಗ ಸ್ವಾಮಿಯಾರು ಹಂಗೆ ಹೇಳೋರಿದ್ರೆ ಅವ್ರವ್ರ ಸಮಾಜನ ಅವ್ರನ್ನ ಓಟ್ ಹಾಕಿ ಗೆಲ್ಲಿಸ್ಬೇಕಾಗಿತ್ತು. ಕೆಲವೊಂದು ಕಡೆ ಸೋಲಿಸಿದಾರೆ ಅವರು. ಮೊದಲು ಅವರು ಅವ್ರ ಸಮಾಜದವ್ರಿಗೆ ಗೆಲ್ಲಿಸ್ಬೇಕಾಗಿತ್ತು. ಅದನ್ನು ನೋಡಲಾರ್ದೆ ಬರೀ Siddaramaiah ಸಾಹೇಬ್ರಿಗೆ ಚೇಂಜ್ ಮಾಡಿರಿ, Siddaramaiah ಸಾಹೇಬ್ರಿಗೆ ಚೇಂಜ್ ಮಾಡಿರಿ ಅಂತಂದರೆ Siddaramaiah ಸಾಹೇಬ್ರದ ಮುಂದಾಲೋಚನೆ ಭಾಳ ದೊಡ್ಡದೈತಿ.
Siddaramaiah ಬದಲಾವಣೆ ಸಾಧ್ಯನೇ ಇಲ್ಲ. 100ಕ್ಕೆ 100 ಯಾವ ಕಾರಣಕ್ಕೂ Siddaramaiah ಬದಲಾವಣೆ ಆಗೋದಿಲ್ಲ. ಕೆಲವೊಂದಿಷ್ಟು ಜನರು ಆಸೆ ಆಕಾಂಕ್ಷೆಗಳನ್ನ ಇಟ್ಕೊಂಡಿರ್ತಾರೆ, ಅವರು ಏನೇನೋ ಊಹಾಪೋಹಗಳನ್ನ ಬಿಡ್ತಾ ಇದ್ದಾರೆ. ಇದು ಬದಲಾವಣೆ ಅಂತೂ ಯಾವ ಕಾರಣಕ್ಕೂ ಸಾಧ್ಯ ಇಲ್ಲ. ಆಕಸ್ಮಿಕ ಒಂದು ವೇಳೆ ಏನಾದರೂ ಬದಲಾವಣೆ ಮಾಡಲಿಕ್ಕೆ ಹೊರಟ್ರೆ ನಾವು ರಾಜ್ಯ ಅಹಿಂದ ಸಮಿತಿಯವರು ಸುಮ್ಮನೆ ಇರೋದಿಲ್ಲ. ಯಾಕಂದ್ರೆ ನಾವು ರಾಜ್ಯದಲ್ಲಿ ಸುಮಾರು 83% ಜನ ಅದೇವಿ. ನಾವೆಲ್ಲ ಸೇರಿ ದೊಡ್ಡ ಬೃಹತ್ ಮಟ್ಟದ ಹೋರಾಟವನ್ನು ಮಾಡಿ ಅವ್ರನ್ನ ಮುಂದುವರ್ಸಲಿಕ್ಕೆ ನಮ್ಮ ಶಕ್ತಿ ಸಾಮರ್ಥ್ಯವನ್ನು ಮೇಲಿನವ್ರಿಗೆ ತೋರಿಸುವಂಥ ವ್ಯವಸ್ಥೆಯನ್ನು ನಾವು ಮಾಡ್ಕೊಳ್ತೇವೆ. ಕಾರಣ ಅವರಿಗೂ ಸ್ವಲ್ಪ ಏನೋ ಆಸೆ ಆಕಾಂಕ್ಷೆಗಳದಾವ. ಸಮಾಜದ ಸ್ವಾಮಿಗಳ ಮುಖಾಂತರ ಸ್ವಲ್ಪ ಒತ್ತಡ ಹಾಕಿದ್ರೆ ನಮಗೇನಾದರೂ ಅವಕಾಶ ಸಿಗ್ಬೋದೇನೋ ಅಂತಕ್ಕಂಥ ಆಸೆ ಮನೋಭಾವನೆ ಅವರಲ್ಲಿ ಇರ್ಬೋದು. ಆ ಕಾರಣದಿಂದ ಅವರು ಪ್ರಯತ್ನ ಮಾಡ್ತಿದ್ದಾರೆ ಅಂತ ನನಗನ್ನಿಸ್ತೈತಿ. ಆದರೆ ಸ್ವಾಮಿಗಳು ಇದ್ರಾಗ ಆ್ಯಕ್ಚುಲ್ ಬರಬಾರ್ದು. ಅವರು ಧಾರ್ಮಿಕ ಸ್ವಾಮಿಗಳು, ಧಾರ್ಮಿಕ ಕೆಲಸವನ್ನು ಮಾಡಿಕೊಂಡು ಅವರು ಮಠದೊಳಗೆ ಅವರು ಇರೋದು ಬಹಳ ಒಳ್ಳೆಯದು. ಮತ್ತು ಅದನ್ನು ಬಿಟ್ಟು ಇದ್ರೊಳಗೆ ಪ್ರವೇಶ ಮಾಡೋದಾದ್ರೆ ನಮ್ಮ KN ರಾಜಣ್ಣವರು ಒಂದು ಪ್ರಶ್ನೆ ಕೇಳಿದಾರೆ ಅವ್ರಿಗೆ, ನೀವು ನಿಮ್ಮ ಸ್ಥಾನ ಸ್ವಾಮಿಗಳ ಸ್ಥಾನವನ್ನು ನನಗೆ ಕೊಡ್ತೀರೇನೋ ಅಂತ ಕೇಳಿದಾರೆ. ಮತ್ತು ಅದಕ್ಕೆ ಅವರು ಉತ್ತರ ಹೇಳಿದಾರೆ. ಮತ್ತು ಹಿಂಗೆ ಅನೇಕ ಪ್ರಶ್ನೆಗಳನ್ನ ಕೇಳುವಂಥ ಪರಿಸ್ಥಿತಿಯನ್ನು ಆ ಪೂಜ್ಯರು ತಂದ್ಕೋಬಾರ್ದು. ದಯವಿಟ್ಟು ತಾವು ಸ್ವಾಮಿಗಳಾಗಿ ತಮ್ಮ ಮಠದೊಳಗೆ ಧಾರ್ಮಿಕ ಕೆಲಸ ಮಾಡ್ಕೊಂಡಿರಬೇಕು. ಅಷ್ಟಮಿಕ್ಕಿ ರಾಜಕಾರಣ ಮಾಡುವ ವಿಚಾರ ಅವ್ರಿಗಿದ್ದರೆ ದಯವಿಟ್ಟು ಆ ಸ್ವಾಮಿ ಸನ್ಯಾಸತ್ವವನ್ನು ತ್ಯಜಿಸಿ ಅವರು ರಾಜಕಾರಣಿಗೆ ಬಂದು ಬೇಕಾದ್ರೆ ಇಂಥವೆಲ್ಲ ಮಾತಾಡಲಿ.
ಅವ್ರಿಗೆ ಬದಲಾವಣೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇವತ್ತು ಬದಲಾವಣೆ ಮಾಡಿದ್ರೆ ಇವತ್ತು ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಪೂರ ಏನದಂದ್ರೆ ಆಡಳಿತ ಏನದಂದ್ರೆ ಪೂರ ಕುಸಿದು ಹೋಗುತ್ತದೆ. ಅಂಥ ಒಂದು ನಾಯಕ ಇವತ್ತು ಕರ್ನಾಟಕದಲ್ಲಿ ಕಾಂಗ್ರೆಸ್ಸನ್ನು ಕೈ ಹಿಡಿದು ಎತ್ತಿಕೊಂಡು ಹೋಗುವಂಥ ಏಕೈಕ ನಾಯಕ ಯಾರು ಇದ್ದರೆ ಅದು Siddaramaiah ನವರು ಅಷ್ಟೇ ಇದ್ದಾರೆ. ಅದಕ್ಕಾಗಿ ಬೇರೆಯವ್ರು ಏನದ ಅಂತಂದ್ರೆ ಸ್ವಾಮಿಗಳು ಒತ್ತಡ, ಬೇರೆ ಮೂಲೆಯಲ್ಲಿ ಅವ್ರಿಂದ ಒತ್ತಡ ಇವ್ರಿಂದ ಒತ್ತಡ ಹಾಕಿ ನನಗೂ Siddaramaiah ರು ಬಿಟ್ಟರೆ ನನಗೂ ಒಂದು ಚಾನ್ಸ್ ಸಿಗ್ತದಂತ ಅವ್ರು ಏನದ ಅಂದ್ರೆ ಹಿಂದಿನ ಬಾಗಿಲದಿಂದ ಏನು ಒತ್ತಡ ಹಾಕ್ತಾ ಇದ್ದಾರೆ ಅದು ಏನದ ಸಾಧ್ಯನೇ ಇಲ್ಲ. ಯಾಕಂದ್ರೆ Siddaramaiah ಅವರಿಗೆ ಏನದಂದ್ರೆ ಸತತವಾಗಿ ಎಲ್ಲ ಜನರ ಪ್ರೀತಿ ಹಾಗೂ ಎಲ್ಲ ಸಮಾಜದ ಏಕೈಕ ನಾಯಕ, ಎಲ್ಲರಿಗೆ ಕೈ ಹಿಡಿದುಕೊಂಡು ಒಯ್ಯತಕ್ಕಂಥ ಏಕೈಕ ನಾಯಕ ಅದು ಕರ್ನಾಟಕದಲ್ಲಿ ಯಾರಾದರೂ ಇದ್ದರೆ ಕಾಂಗ್ರೆಸ್ದಲ್ಲಿ Siddaramaiah ರ ಮಾತ್ರ ಅಂತಂತ ನಾ ಹೇಳಕ್ಕೆ ಇಷ್ಟಪಡ್ತೀನಿ.
ಸಿಎಂ ಬದಲಾವಣೆ ಕೂಗು ಸ್ವಾಮೀಜಿಗಳು ಹೇಳಿದ ಅಷ್ಟೇ, ಅದು ಬಿಟ್ಟು ಬೇರೆ ಯಾವುದು ಕೂಗಿಲ್ಲ. ಸ್ವಾಮೀಜಿಗಳು ಆ ಥರ ಹೇಳೋದ್ರಿಂದ ತಮ್ಮ ತಮ್ಮ ಜಾತಿಗೆ ಅಷ್ಟೇ ಅವರು ಸೀಮಿತ ಆಗ್ತಾರೆ, ಆ ಥರ ಆಗಬಾರದು. ಸ್ವಾಮೀಜಿಗಳು ಅಂದ್ರೆ ಎಲ್ಲ ಜಾತಿಗೆ ಅವರು ಸ್ವಾಮೀಜಿ ಆಗಬೇಕು. ಮತ್ತು ಆ ಥರ ಹೇಳಿಕೆ ಕೊಡೋದ್ರಿಂದ ಒಂದು ಸಾಮಾಜಿಕ, ಒಂದು ಧಾರ್ಮಿಕ ಒಂದು ಧಕ್ಕೆ ಬರುವಂಥ ವಿಚಾರಗಳು, ಅದಕ್ಕೆ ಆ ಥರ ಅವರು ಹೇಳಿಕೆ ಕೊಡಬಾರ್ದಂತ ನಮ್ಮ ಮನವಿ.
ಅಹಿಂದ ಸಂಘಟನೆಯನ್ನು ಕಟ್ಟಿದವರು ಸನ್ಮಾನ್ಯ Siddaramaiah ಸಾಹೇಬರು. ಮೊನ್ನೆ ಸರ್ಕಾರ 136 ಸೀಟ್ ಬರಬೇಕಾದ್ರೆ ಸನ್ಮಾನ್ಯ Siddaramaiah ಸಾಹೇಬರ ಕಾರಣದಕ್ಕೆ. ಅದಕ್ಕೆ ಸ್ವಾಮೀಜಿಯವರು ಸ್ವಾಮೀಜಿಯಾಗೇ ಉಳಿಲಿ, ಸ್ವಾಮೀಜಿಯವರು ರಾಜಕೀಯ ಮಾಡಬಾರ್ದು. ಧಾರ್ಮಿಕ ಬಗ್ಗೆ ಹೇಳಬೇಕು ಅವರು. ಮಳೆ ಬಳೆ ಚೆನ್ನಾಗಾಗಲಿ ಅಂತ ಧಾರ್ಮಿಕ ಬಗ್ಗೆ ಹೇಳಬೇಕು ಸ್ವಾಮೀಜಿಯವರು. ರಾಜಕೀಯವಾಗಿ ಮಾತಾಡಬಾರ್ದು ಒಬ್ಬರು ಸ್ವಾಮೀಜಿಯಾಗಿ. ಅದಕ್ಕೆ ಸ್ವಾಮೀಜಿಯವರಿಗೆ ನಾನು ಮನವಿಯನ್ನು ಮಾಡ್ಕೊತಿದ್ದೀನಿ, ಸ್ವಾಮೀಜಿಯಾಗಿ ಸ್ವಾಮೀಜಿಯಾಗೇ ಉಳಿರಿ, ರಾಜಕೀಯ ಮಾಡಬೇಡ್ರಿ. ಒಂದು ವೇಳೆ Siddaramaiah ಸಾಹೇಬರಿಗೆ ಧಕ್ಕೆ ಬರುವುದಾದರೆ ಕರ್ನಾಟಕ ರಾಜ್ಯದಲ್ಲಿ ಅಹಿಂದ ಸಂಘಟನೆ ವತಿಯಿಂದ ಪ್ರತಿ ತಾಲೂಕು, ಪ್ರತಿ ಜಿಲ್ಲೆಯಲ್ಲಿ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗತ್ತೆ. ಇದನ್ನು ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ.
ಇದು ಸ್ವಾಮೀಜಿಗಳು ತಮ್ಮ ಕರ್ತವ್ಯವನ್ನು ಸ್ವಲ್ಪ ಮೀರಿ ಮುಂದೆ ಹೋಗಿದ್ದಾರೆ ಅಂತ ನಮಗಂತೂ ಇದು ಹೇಳಿಕೆ ಭಾಳ ಬೇಜಾರಾಗಿದೆ. ಯಾಕಂದರೆ ಅದು ಒಂದು ಆ ಮಾತು ಅವರಿಗೆ ಅವಶ್ಯಕತೆ ಇರಲಿಲ್ಲ ಅಂತಕ್ಕಂಥ ಒಂದು ನನ್ನ ವಾದ ಆಗಿದೆ. ಯಾಕಂದರೆ ಮುಖ್ಯಮಂತ್ರಿಗಳು ತಮ್ಮ ಕರ್ತವ್ಯವನ್ನು ಅಚ್ಚುಕಟ್ಟಾಗಿ ಬಡವರ ಪರವಾಗಿ ತಾವೇನು ಹೇಳಿಕೆ ಕೊಟ್ಟಿದ್ದಾರೆ ಅವನ್ನ ನಿಗಾವಹಿಸಿ ಮಾಡ್ತಾಯಿದ್ದಾರೆ. ಮತ್ತು ಎಲ್ಲ ಶಾಸಕರಿಗೂ ಕೂಡ ಅದು ಅತ್ಯಂತ ಅವಶ್ಯಕತೆ ಐತಿ. ಆದ್ದರಿಂದ ಈ ಒಂದು ಸುಮ್ಮನೆ ಒಂದು ಉಪಯೋಗಕ್ಕೆ ಬಾರದಂಥ ಹೇಳಿಕೆಯನ್ನು ಕೊಟ್ಟು ಗೊಂದಲಮಯ ವಾತಾವರಣವನ್ನು ಸ್ವಾಮೀಜಿಯವರು ನಿರ್ಮಾಣ ಮಾಡ್ಯಾರ. ಅದನ್ನು ನಾನು ಉಗ್ರವಾಗಿ ಖಂಡಿಸ್ತೀನಿ. ಅದು ನಿಜವಾಗಿ ಖೇದಕರ ಸಂಗತಿ ಅಂತ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ಏನಂತ ಈ ಅಹಿಂದ ನಾಯಕನ ಕೆಳಗಿಳಿಸ್ರಿ ಕಾಂಗ್ರೆಸ್ ಪಕ್ಷದಿಂದ ಅಂತ ಏನು ಹೇಳಿಕೆ ಕೊಟ್ಟಿದ್ದಾರೆ. ಇವತ್ತು ಅವ್ರಿಗೆ ಚಂದ್ರಶೇಖರ ಸ್ವಾಮೀಜಿಯವ್ರಿಗೆ ಎಚ್ಚರಿಕೆಯನ್ನು ಕೊಡೋಕೆ ಇಷ್ಟಪಡ್ತೇನೆ. ಏನಪ್ಪ ಅಂದ್ರೆ ಒಬ್ಬ ಅಹಿಂದ ನಾಯಕ, ಎಲ್ಲ ಸಮಾಜನ ಒಗ್ಗೂಡಿ ಕೆಲಸ ಮಾಡ್ತಕ್ಕಂಥ ಒಬ್ಬ ಅಹಿಂದ ನಾಯಕನ ಮೇಲೆ ಇಂಥ ಒಂದು ಆರೋಪವನ್ನು ನೀವೇನಾದರೂ ಮಾಡಿದ್ದೇ ಕರೆ ಆದ್ರೆ ಮುಂದಿನ ದಿನಮಾನದಲ್ಲಿ ಇಡೀ ರಾಜ್ಯದಂತ ತುಂಬ ನಿಮ್ಮ ವಿರುದ್ಧ ನಾವು ಪ್ರೊಟೆಸ್ಟ್ ಮಾಡಬೇಕಾಗತ್ತೆ. ಈ ಸ್ವಾಮಿಗಳು ಏನಪ್ಪ ಅಂದ್ರೆ ಕಾವಿ ಹಾಕ್ಕೊಂಡು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡುವುದು ಅವರ ಕರ್ತವ್ಯ ಆಗಿರುತ್ತೆ. ಅದನ್ನು ಬಿಟ್ಟು ಅನಾವಶ್ಯಕವಾಗಿ ನೀವು ಈ ಥರ ಒಬ್ಬ ನಾಯಕನ ಮೇಲೆ ನೀವು ಹೇಳಿಕೆ ಕೊಡ್ತೀರಂದ್ರೆ ಕಾವಿಯನ್ನು ಧಿಕ್ಕರಿಸಿ ಖಾದಿ ಹಾಕೊಂಡು ಬರೀ ಅಖಾಡಕ್ಕೆ, ಆವಾಗ ನಿಮ್ಮ ಜೊತೆ ನಾವು ಮಾತಾಡ್ತೇವೆ ಅನ್ನೋ ಈ ಮಾತನ್ನು ಹೇಳಿಕೆ ಕೊಡೋಕೆ ನಾನು ಇಷ್ಟಪಡ್ತೇನೆ.
ಕ್ಯಾಮ್ರಾಮನ್ ನಿತೀಶ್ ಜೊತೆ ಹಜ್ರತ್ ನದಾಫ್, Vartha Bharati, Hubballi.